ಕಾಲೇಜಿಗೆ ನಿರಂತರ ಮಾರ್ಗದರ್ಶನ ನೀಡ್ತಾ ಇರುವಂಥ, ಪ್ರೇರಣೆ ಪ್ರೋತ್ಸಾಹ ನೀಡ್ತಾ ಇರುವಂಥ ಅಶೋಕ್ ಸಜ್ಜನ್ ಸರ್ಗೂ, ಎಂ ಎಂ ಸಜ್ಜನ್ ಸರ್ ಅವ್ರಿಗೂ ಮತ್ತು ರಾಜಶೇಖರ್ ಸಜ್ಜನ್ ಸರ್ ಅವರು, ವೈಸ್ ಪ್ರಿನ್ಸಿಪಾಲ್ ಸರ್ ಅವ್ರಿಗೂ ಮತ್ತು ಪ್ರಿನ್ಸಿಪಾಲ್ ಸರ್ ಅವ್ರಿಗೂ, ಇದುವರೆಗೆ ತಮಗೆಲ್ಲ ಮ್- ಕೆಲವೇ ಮಾತುಗಳಿಂದ ಸ್ಫೂರ್ತಿಯನ್ನು ನೀಡಿದಂಥ ನಮ್ಮ ಆ, ಶರಣೆ ರೇವತಿಯವರಿಗೂ, ಎಲ್ಲ ಸದಸ್ಯರಿಗೂ, ತಮ್ಮೆಲ್ಲರಿಗೂ ಪ್ರಣಾಮಗಳು. ಭಾರತೀಯ ಸಂಸ್ಕೃತಿ ಇದು ಬಹಳ ವಿಶೇಷವಾಗಿ ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ, ಮಕ್ಕಳ ಜೀವನದ ಸರ್ವಾಂಗೀಣ ವಿಕಾಸಕ್ಕೆ ಪೂರಕ ಪೋಷಕವಾಗಿರುವಂಥ ಈ ಕಾರ್ಯಕ್ರಮ ನೋಡೋದೇ ಒಂದು ಸಂತೋಷ, ಸಂಭ್ರಮ. ಸಮ್ಯಕೃತಿ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿಗೆ ಸಮ್ಯಕೃತಿ, ಉತ್ತಮ ಆಚರಣೆ, ಸದಾಚಾರ, ಜೀವನದ ಪ್ರತಿಯೊಬ್ಬ ಮಗುವಿನಲ್ಲಿರುವಂಥ ಸುಪ್ತ ಕಲೆ, ಸಂಸ್ಕಾರ, ಸದಾಚಾರಗಳನ್ನು ಅಭಿವ್ಯಕ್ತಗೊಳಿಸೋದೇ ಅದು ಸಂಸ್ಕೃತಿ. ಇಲ್ಲಿ ತಲೆಗೆ ಉತ್ತಮವಾದಂಥ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಹೃದಯಕ್ಕೆ ವಿಶಾಲ ಹೃದಯ ಆಗುವುದಕ್ಕಾಗಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡ್ತಾ ಇದ್ದಾರೆ. ಶಾರೀರಿಕ ವಿಕಾಸಕ್ಕೆ ಯೋಗ, ಕಲೆ, ಕ್ರೀಡೆ, ಸಾಂಸ್ಕೃತಿಕ ಕಲೆ ಕ್ರೀಡೆಗಳೊಂದಿಗೆ ಶರೀರ ಮನ ಬುದ್ಧಿಗಳನ್ನು ವಿಕಾಸಗೊಳಿಸೋದೇ ಅದು ನಿಜವಾದ ಶಿಕ್ಷಣ ಅಂತ ಹೇಳಿದರು. ಅಂಥ ಶಿಕ್ಷಣವನ್ನು ಕೊಡ್ತಾ ಇರುವಂಥ ಒಂದು ಆದರ್ಶ ಸಂಸ್ಥೆ ಶಾರದಾ ಆಕ್ಟ್ ಪಬ್ಲಿಕ್ ಸ್ಕೂಲ್ ಸಂಸ್ಥೆ. ಇಲ್ಲಿ ಬಂದಿರುವಂಥ ಮಕ್ಕಳಿಗೆ, ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಧೈರ್ಯ, ಆತ್ಮವಿಶ್ವಾಸ, ಪ್ರೇರಣೆ, ಪ್ರೋತ್ಸಾಹದಿಂದ ರಾಷ್ಟ್ರದ ಒಂದು ಅಭಿವೃದ್ಧಿಗಾಗಿ, ಪರಿವಾರದ ಸಂರಕ್ಷಣೆಗಾಗಿ, ಮಕ್ಕಳ ಒಂದು ವ್ಯಕ್ತಿತ್ವ ವಿಕಸನಕ್ಕಾಗಿ ಏನೇನು ಬೇಕೋ ಅದೆಲ್ಲ ಅಂಶಗಳನ್ನು ಕೊಡುವಂಥ ಒಂದು ಸಂಸ್ಥೆ ಈ ಶಾರದಾ ಪಬ್ಲಿಕ್ ಸಂಸ್ಥೆ. ಈ ಸಂಸ್ಥೆಯಲ್ಲಿ ನಿರಂತರವಾಗಿ ಅನೇಕ ಕಾರ್ಯಗಳು ನಡೀತಾ ಇರ್ತವೆ. ಅದಕ್ಕಾಗಿ ತಮಗೆಲ್ಲರಿಗೂ ಇಲ್ಲಿ ವಿಶೇಷ ಉಪನ್ಯಾಸಕರಿರಲಿ, ವಿಶೇಷ ಅತಿಥಿಗಳಾಗಲಿ, ಅಥವಾ ಇದಕ್ಕೆ ಮಾರ್ಗದರ್ಶನ ನೀಡ್ತಾ ಇರುವಂಥ ನಮ್ಮ ಡಾಕ್ಟರ್ ಗುರುರಾಜ್ ಸಜ್ಜನ್ ಸರ್ ಅವರು, ಹೀಗೆ ಹಲವಾರು ರಾಜ್ಯ ರಾಷ್ಟ್ರದ ಅನೇಕ ಶಿಕ್ಷಣ ತಜ್ಞರು ಇದಕ್ಕೆ ಮಾರ್ಗದರ್ಶನದ ಇಲ್ಲಿ ಮಾರ್ಗದರ್ಶನ ನೀಡ್ತಾ ಇರೋದ್ರಿಂದ ಮಕ್ಕಳಿಗೆ ಉತ್ತಮ ಭವಿಷ್ಯ, ಮಕ್ಕಳಿಗೆ ಉಜ್ವಲ ಜೀವನ ರೂಪಿಸಿಕೊಳ್ಳಲಿಕ್ಕೆ ಇದೊಂದು ಪ್ರೇರಣಾ ಪ್ರೋತ್ಸಾಹದಾಯಕವಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಇದೊಂದು ಜ್ಞಾನ ಪರಂಪರೆಯನ್ನು ಹೊಂದಿರುವಂಥ ರಾಷ್ಟ್ರ.
ಈ ಜ್ಞಾನ ಪರಂಪರೆಯಲ್ಲಿ ಭಾರತ ಸಮಸ್ತ ವಿಶ್ವದಲ್ಲಿ ತನ್ನದೇ ಆದ ಇತಿಹಾಸ, ಭವ್ಯ ಪರಂಪರೆಯನ್ನು ಹೊಂದಿರುವುದರಿಂದ ಜಗದ್ಗುರು ಭಾರತ, ಜ್ಞಾನ ಭಾರತ, ದೇವಭೂಮಿ ಭಾರತ, ಗುರು ಪರಂಪರೆಯ ಭಾರತವೆಂದು ವಿಶ್ವದಲ್ಲಿ ಪ್ರಖ್ಯಾತಿ ಪಡೆದಿದೆ. ಈ ಪುಣ್ಯಭೂಮಿ ಭಾರತದಲ್ಲಿ ಪ್ರಪ್ರಥಮವಾಗಿ ಸಮಸ್ತ ದೇವತೆಗಳಿಗೆ, ಮಾನವರಿಗೆ, ಕಿನ್ನರ ಕಿಂಪುರುಷರಿಗೆ ಆದಿಗುರು ಮಹಾಶಿವನು ಓಂಕಾರ ತನ್ನ ಕಠೋರ ತಪಸ್ಸಿನ ಪ್ರತಿಫಲವಾಗಿ ಪ್ರಥಮ ಅಕ್ಷರವನ್ನು ಓಂಕಾರವನ್ನು ಅಭಿವ್ಯಕ್ತಗೊಳಿಸಿದನು. ಎಲ್ಲ ಅಕ್ಷರಗಳಿಗೆ ಓಂಕಾರ ಮೂಲ ಅಕ್ಷರವಾಗಿದೆ. ಸಕಲ ವೇದಗಳಿಗೆ, ಸರ್ವ ಮಂತ್ರಗಳಿಗೆ, ಸರ್ವ ಸಿದ್ಧಿಗಳಿಗೆ, ಸಮಸ್ತ ಜ್ಞಾನಕ್ಕೆ ಮೂಲ ಸ್ರೋತ ಶಕ್ತಿ ಶಿವನಾಗಿದ್ದಾನೆ. ಶಿವನು ತನ್ನ ಡಮರುಗದಿಂದ ಮೂವತ್ತೆರಡು ಅಕ್ಷರಗಳನ್ನು ಅಭಿವ್ಯಕ್ತಗೊಳಿಸಿ ಸಂಸ್ಕೃತ ವ್ಯಾಕರಣವನ್ನು ನೀಡಿದಂಥ ಮಹಾಶಿವನಾಗಿದ್ದಾನೆ. ಅಷ್ಟೇ ಅಲ್ಲ, ಆತನ ನೃತ್ಯದಿಂದ ಡಮರುಗದಿಂದ ಉದ್ಭವಿಸಿರುವಂಥ ಸಂಸ್ಕೃತ ಭಾಷೆ ವ್ಯಾಕರಣವಾದರೆ ಅವರು ನಾವು ಬುದ್ಧನನ್ನ, ಬಸವನನ್ನ, ಶಂಕರನನ್ನ ಕಂಡಿಲ್ಲ. ಆದರೆ ಕರ್ನಾಟಕದಲ್ಲಿ ಬಿಜಾಪುರಕ್ಕೆ ಬಂದ ತಕ್ಷಣ ನಾವು ಕೇವಲ ಒಂದು ಕಡೆ ಕಲ್ಲುಗಳಿಂದ ಕಟ್ಟಿರುವಂಥ ಗೋಲುಗುಮ್ಮಟವಾದರೆ ಜ್ಞಾನ ಗುಮ್ಮಟ ಯಾರಾದ್ರಿದ್ರೆ ಅದು ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಸಾಹಿತ್ಯ ಗುಮ್ಮಟ ಮತ್ತು ಇಲ್ಲಿ ವೃಕ್ಷಗಳನ್ನು ವೃಕ್ಷಾರೋಪಣವನ್ನು ಮಾಡಿದ್ದಾರೆ. ಅವರ ಒಂದು ಚೇತನ ಶಕ್ತಿಯಿಂದ ಇಲ್ಲಿ ಪ್ರತಿಯೊಬ್ಬ ಮಕ್ಕಳಿಗೂ ಸಾಂಸ್ಕೃತಿಕ ಕಲೆ ಪ್ರತಿಭೆಗಳ ಸ್ಫೂರ್ತಿ ಸಿಗುತ್ತದೆ. ಅದಕ್ಕಾಗಿ ಸಂಸ್ಥೆ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ ಮತ್ತು ಇಲ್ಲಿ ರಾಷ್ಟ್ರ, ರಾಜ್ಯ, ರಾಷ್ಟ್ರದ ಸಂಸ್ಕೃತಿಗಳು, ಪ್ರತಿಭೆಗಳು ಇಲ್ಲಿ ಅಭಿವ್ಯಕ್ತಗೊಳ್ಳಲಿ. ನಾವು ಬಂದ ತಕ್ಷಣ ನೋಡಿ ಎಷ್ಟು ಸಂತೋಷ ಆಯಿತು. ಎಲ್ಲ ರಾಜ್ಯದ ಸಂಸ್ಕೃತಿಯನ್ನು ಮಕ್ಕಳು ಆಂಗ್ಲ ಭಾಷೆಯಲ್ಲಿ ಪರಿಚಯಿಸಿದರು. ಯಾರಾದರೂ ಬಂದರು ಬಂದು ಹೇಳೋದು ಬೇರೆ, ಮಕ್ಕಳು ಎಷ್ಟು ಮನ ತುಂಬಿ ಭಾವ ತುಂಬಿ ಅದನ್ನ ಸಮಸ್ತ ಭಾರತದ ಸಂಸ್ಕೃತಿಯನ್ನೇ ಪ್ರತ್ಯಕ್ಷಗೊಳಿಸಿದರು. ಮಕ್ಕಳಿಗೆ ಈ ರೀತಿಯಾಗಿ ಒಂದು ಶಿಕ್ಷಣವನ್ನು ಕೊಡೋದು ಇದು ಪ್ರಯೋಗಾತ್ಮಕ ಶಿಕ್ಷಣ. ಇಂಥ ಪ್ರಯೋಗಾತ್ಮಕ ಶಿಕ್ಷಣ ಪ್ರತಿಯೊಂದು ಕಾರ್ಯಗಳನ್ನ ಮಕ್ಕಳ ಮುಖಾಂತರನೇ ಇಲ್ಲಿ ಮಾಡಿಸ್ತಾ ಇದ್ದಾರೆ. ಮತ್ತು ಅಷ್ಟೇ ಅಲ್ಲ, ನಾಟಕಗಳಿರಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರಲಿ ಮತ್ತು ಪೂಜ್ಯ ಅಪ್ಪುಗಳವರ ಬಗ್ಗೆ ನಾಟಕದ ಮುಖಾಂತರ ಅವರಂತೆ ಮಾತುಗಳನ್ನು ಹೇಳೋದಿರಲಿ, ಹೀಗೆ ಹತ್ತಾರು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಮಕ್ಕಳು ಇಲ್ಲಿ ಮಾಡ್ತಾ ಇರೋದ್ರಿಂದ ಬಹಳ ತುಂಬ ಸಂತೋಷದ ಸಂಗತಿ. ಇಲ್ಲಿ ಇವತ್ತು ಭಾರತೀಯ ಸಂಸ್ಕೃತಿ, ಆ, ನಾಳೆ ವಿಶ್ವ ಸಂಸ್ಕೃತಿಯ ಪ್ರದರ್ಶನವನ್ನ ಪ್ರಾಯೋಗಾತ್ಮಕವಾಗಿ ಇಲ್ಲಿ ಮಕ್ಕಳು ಮಾಡ್ತಾ ಇಲ್ಲಿ ಈ ಸ್ಟೂಡೆಂಟ್ ಇಲ್ಲಿರುವಂಥ ಪ್ರತಿಯೊಂದು ಮಕ್ಕಳು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಇದನ್ನು ನೋಡೋದೇ ಒಂದು ಹಬ್ಬ, ಇದನ್ನು ನೋಡೋದೇ ಒಂದು ಸಂಭ್ರಮ, ಇದನ್ನು ನೋಡೋದೇ ಅತ್ಯಂತ ಆನಂದ. ಅದಕ್ಕಾಗಿ ಎಲ್ಲ ಮಕ್ಕಳ ತಾಯಿ ತಂದೆಯರು ಅತ್ಯಂತ ಆಸಕ್ತಿಯಿಂದ ಪ್ರತಿ ವರ್ಷವೂ ಕೂಡ ಇಲ್ಲಿ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಬಹುತೇಕ ಅದು ಆ ಅವಕಾಶ ನಮಗೆ ನಮ್ಮ ಕಾಲದಲ್ಲಿ ಸಿಗಲಿಲ್ಲ. ಆದರೆ ಈ ಕಾಲದಲ್ಲಿ ಮಕ್ಕಳಿಗೆ ಅನೇಕ ಅನುಕೂಲಗಳು ಈ ವೇದಿಕೆಯ ಮುಖಾಂತರ ಬರುತ್ತವೆ. ಬಹುತೇಕ ನಮಗೂ ಅನಿಸ್ತದೆ, ಇದನ್ನೆಲ್ಲ ನೋಡಿದ್ರೆ ನಾವು ಕೂಡ ಯಾಕೆ ವಿದ್ಯಾರ್ಥಿಗಳಾಗಿ ಈ ತ ಈ ಥರ ನಮಗೆ ಅವಕಾಶಗಳು ಸಿಗಲಿಲ್ಲಲ್ಲ ಕಲಿಯಕ್ಕಂತ. ನಿಮಗೆ ಸಿಗದೇ ಇರುವಂಥ ಅವಕಾಶಗಳನ್ನು ತಮ್ಮ ಮಕ್ಕಳ ಮುಖಾಂತರ ಈ ಸಂಸ್ಥೆ ಮಾಡಿಸ್ತಾ ಇರೋ ಮಾಡ್ತಾ ಇರೋದು ಬಹಳ ಅಭಿಮಾನದ ಸಂಗತಿ. ಮತ್ತು ಇಲ್ಲಿ ಬಹಳ ಪ್ರಿನ್ಸಿಪಾಲ್ ಸರ್ ಕೂಡ ಬಹಳ ಶಿಕ್ಷಣ ಕ್ಷೇತ್ರದಲ್ಲಿ ಅನುಭವಿಗಳಿದ್ದಾರೆ, ಭಾಷಾ ಪರಿಣಿತರಿದ್ದಾರೆ. ಬಹಳ.